Praise the Lord, hallelujah. ಪ್ರೀತಿಯ ದೇವ ಜನರೇ, ನಿಮ್ಮೆಲ್ಲರೂ ಕರ್ತನಾದ ಯೇಸು ಕ್ರಿಸ್ತನ ಹೆಸರಲ್ಲಿ ವಂದನೆ ಸಲ್ಲಿಸುತ್ತಾ ಬನ್ನಿ ಪ್ರಿಯ ದೇವಜನರೇ, ಈ ದಿನದ ವಾಕ್ಯದ ಕಡೆಗೆ ನಾವು ಗಮನ ಕೊಡೋಣ. ಪ್ರಿಯ ದೇವಜನರೇ, ಈ ದಿನ ಧ್ಯಾನಕ್ಕಾಗಿ ಆರಿಸಿಕೊಂಡಂಥ ಭಾಗ ಯೋಹಾನ ಬರೆದ ಸುವಾರ್ತೆ 10ನೇ ಅಧ್ಯಾಯ 10ನೇ ವಚನ. ಪ್ರಿಯ ದೇವಜನರೇ, ಈ ವಚನದಲ್ಲಿ ಎರಡು ವ್ಯಕ್ತಿಗಳನ್ನ ಕುರಿತು ನಾವು ಧ್ಯಾನ ಮಾಡ್ಬೋದು. ಎರಡು ವ್ಯಕ್ತಿ ಯಾರು ಎಂಬುದಾಗಿ ನೋಡಿದರೆ, ಒಬ್ಬ ಕೆಟ್ಟ ಕುರುಬ ಮತ್ತೊಬ್ಬ ಒಳ್ಳೆ ಕುರುಬ. ಅಥವಾ ಹೀಗೆ ಕೂಡ ನಾವು ಹೇಳ್ಬೋದು, ದೇವರು ಮತ್ತು ದೆವ್ವ ಈ ಇಬ್ಬರಿಗೂ ಇರತಕ್ಕಂಥ ವ್ಯತ್ಯಾಸ. ಇವರಿಬ್ಬರು ಯಾವ ರೀತಿಯಲ್ಲಿ ಒಳ್ಳೆ ಕುರುಬ ಮತ್ತು ಕೆಟ್ಟ ಕುರುಬ ಯಾವ ರೀತಿಯಲ್ಲಿ ಕುರಿಗಳನ್ನ ನಡೆಸ್ತಾನೆ, ಮತ್ತು ದೇವರು ಮತ್ತು ದೆವ್ವ ಇವರು ಯಾವ ರೀತಿಯಲ್ಲಿ ಮನುಷ್ಯರನ್ನ ನಡೆಸ್ತಾರೆ ಎಂಬುದಾಗಿ ಇಲ್ಲಿ ಬಹಳ ಸ್ಪಷ್ಟವಾಗಿ ತಿಳ್ಕೋಬಹುದು ಪ್ರಿಯರೇ. ಪ್ರಿಯ ದೇವ ಜನರೇ, 10ನೇ ಅಧ್ಯಾಯ ಯೋಹಾನ ಬರೆದ ಸುವಾರ್ತೆ 10ನೇ ಅಧ್ಯಾಯ 10ನೇ ವಚನ ಹೀಗೆ ಹೇಳ್ತದೆ, ಕಳ್ಳನು ಕದ್ದುಕೊಳ್ಳುವುದಕ್ಕೂ ಕೊಯ್ಯುವುದಕ್ಕೂ ಹಾಳು ಮಾಡೋದಕ್ಕೂ ಬರ್ತಾನೆ ಹೊರತು ಮತ್ಯಾವುದಕ್ಕೂ ಬರುವುದಿಲ್ಲ. ನೋಡ್ರಿ, ಎಷ್ಟು ಸುಂದರವಾಗಿ ದೇವರ ವಾಕ್ಯ ಕಳ್ಳನನ್ನು ಕುರಿತು ಅಥವಾ ಸೈತಾನನ್ನು ಕುರಿತು ದೇವರು ನಮಗೆ ಎಚ್ಚರಿಸ್ತಿದ್ದಾನೆ ಇಲ್ಲಿ. ಒಬ್ಬ ಕಳ್ಳ ಕುರುಬ ಅಥವಾ ಕೂಲಿ ಆಳು ಎಂಬತಕ್ಕಂಥ ಕುರುಬ ಕುರಿಗಳನ್ನ ಮೇಯ್ಸಕ್ಕೆ ಕುರುಬನು ನಿಜವಾದ ಯಜಮಾನ ಒಬ್ಬ ಕೂಲಿ ಆಳು ಕೈಯಲ್ಲಿ ಕೊಡೋದಾದ್ರೆ ಅವನು ಮೇಯಿಸೋದಿನ ಮೇಯಿಸ್ತಾನೆ. ಆದರೆ ಅಪಾಯ ಎಂಬುದಾಗಿ ಬಂದಾಗ, ಗಂಡಾಂತರಗಳೆಂದಾಗಿ ಬಂದಾಗ ಕುರಿಗಳನ್ನು ಬಿಟ್ಟು ಓಡಿ ಹೋಗ್ತಾನೆ. ಯಾಕಂದ್ರೆ ಆ ಸಮಯದಲ್ಲಿ ತನ್ನ ಪ್ರಾಣವನ್ನು ಉಳಿಸಿಕೊಳ್ಳೋದನ್ನು ನೋಡ್ತೇವೆ ಪ್ರಿಯರೇ. ಆದರೆ ಕುರಿಗಳ ಚಿಂತೆ ಅವನಿಗೆ ಇರುವುದಿಲ್ಲ. ಆದರೆ ನಿಜವಾದ ಕುರುಬನ ಗುಣಲಕ್ಷಣ ಏನೆಂಬುದಾಗಿ ನೋಡಿದರೆ, ಏನೇ ಅಪಾಯ ಬಂದ್ರು, ಏನೇ ಗಂಡಾಂತರ ಬಂದ್ರು, ತನ್ನ ಕುರಿಗಾಗಿ ಆತನ ಕೈಯಲ್ಲ ಆದಷ್ಟು ಮಟ್ಟಿಗೆ ಹೋರಾಟ ಮಾಡೋದನ್ನು ನಾವು ನೋಡ್ತೀವಿ ಪ್ರಿಯರೇ. ಯಾಕಂದ್ರೆ ಕುರಿ ಅವನದು, ಸ್ವಂತ ಕುರಿ ಕಳೆದುಕೊಳ್ಳೋದಕ್ಕೆ ಕುರುಬನಿಗೆ ಇಷ್ಟವಿಲ್ಲ. ಅದೇ ಕೂಲಿ ಆಳಿಗೆ ತನ್ನ ಪ್ರಾಣ ಉಳಿಸಿಕೊಳ್ಳೋದು ಮುಖ್ಯ. ಕುರಿ ಹಾಳಾದ್ರೂ ಚಿಂತೆ ಇಲ್ಲ, ಕುರಿ ನಾಶವಾದ್ರೂ ಚಿಂತೆ ಇಲ್ಲ, ಕುರಿ ಯಾವುದೇ ಪ್ರಾಣಿ ತಿಂದ್ರೂ ಚಿಂತೆ ಇಲ್ಲ. ಅದೇ ಪ್ರಿಯರೇ, ಕೂಲಿ ಆಳಿಗೂ ನಿಜವಾದ ಕುರುಬನಿಗೂ ಇರುವ ವ್ಯತ್ಯಾಸ. ಇದನ್ನ ನಾವು ಹೀಗೆ ತಿಳ್ಕೊಳ್ಳೋದಾದ್ರೆ ಪ್ರಿಯ ದೇವ ಜನರೇ, ಸೈತಾನನಿಗೂ ನಮ್ಮ ಸೃಷ್ಟಿಕರ್ತನಿಗೂ ಇರತಕ್ಕಂಥ ವ್ಯತ್ಯಾಸ ಕೂಡ ತುಂಬಾ ಡಿಫ್ರೆಂಟ್ ಆಗಿರ್ತದೆ ಪ್ರಿಯರೇ.
ನಮ್ಮ ದೇವರು ನಮಗೆ ನೋಡ್ರಿ, ಅಲ್ಲಿ ಕೆಳಗೆ ಮುಂದಿನ ಭಾಗ ಮುಂದುವರಿಸಿ ಹೇಳ್ತಾರೆ. ಯೇಸುಸ್ವಾಮಿ ಹೇಳುವಂತ ಮಾತೇನೆಂದ್ರೆ, ನಾನಾದರೋ ಅವುಗಳಿಗೆ ಜೀವವೂ ಇರಬೇಕೆಂತಲೂ ಅದು ಸಮೃದ್ಧಿಯಾಗಿ ಇರಬೇಕೆಂತಲೂ ಬಂದೆನು. ಹಲ್ಲೆಲೂಯಾ. ಎಂತ ಒಂದು ಸುಂದರವಂತ ವಾಕ್ಯ, ವಾಗ್ದಾನ ಕೂಡ, ಆಶೀರ್ವಾದದ ವಚನ ಕೂಡ ಇದು. ಪ್ರಿಯ ದೇವ ಜನರೇ, ಯೇಸುಸ್ವಾಮಿ ಯಾವಾಗಲೂ ನಾವು ಚೆನ್ನಾಗಿರ್ಬೇಕೆಂಬುದಾಗಿ ಬಯಸ್ತಾನೆ, ನಾವು ಅಭಿವೃದ್ಧಿಯಾಗಬೇಕೆಂಬುದಾಗಿ ಆತನು ಬಯಸ್ತಾನೆ, ನಾವು ಸಮೃದ್ಧಿಯಾದ ಜೀವಿತವನ್ನು ಜೀವಿಸಬೇಕೆಂಬುದಾಗಿ ಆತನು ಬಯಸ್ತಾನೆ, ಆತನು ಕೊಡುವ ಜೀವಿತ ಸ್ಥಿರಕಾಲ ಇರಬೇಕೆಂಬುದಾಗಿ ಬಯಸ್ತಾನೆ. ಇಲ್ಲಿ ನಿತ್ಯ ಜೀವವನ್ನು ಕುರಿತು ಇಲ್ಲಿ ಮಾತಾಡ್ತಿದ್ದಾನೆ ಪ್ರಿಯರೇ. ನೋಡ್ರಿ, ನಾನಾದ್ರೂ ಅವುಗಳಿಗೆ ಜೀವವೂ ಇರಬೇಕೆಂತಲೂ ಅದು ಸಮೃದ್ಧಿಯಾಗಿ ಇರಬೇಕೆಂತಲೂ ಬಂದೇನು. ಯಾವಾಗಲೂ ಈ ಸಮೃದ್ಧಿಯಾಗಿ ಇರಬೇಕೆಂಬುದಾಗಿ ಬಂದೇನೆಂಬುದಾಗಿ ದೇವರ ವಾಕ್ಯ ಹೇಳ್ತದೆ ಪ್ರಿಯರೇ. ಯಾಕಂದ್ರೆ ನಾವು ಯಾವುದೇ ಥರದ ಕಷ್ಟಕ್ಕೊಳಗಾಗಿ, ಕಣ್ಣೀರಕ್ಕೊಳಗಾಗಿ, ರೋಗಕ್ಕೊಳಗಾಗಿ, ದುಃಖಕ್ಕೊಳಗಾಗಿ, ಸಾಲಕ್ಕೊಳಗಾಗಿ ನರಳುವುದನ್ನ ನಮ್ಮ ತಂದೆಯಾದ ದೇವರು ನೋಡೋದಕ್ಕೆ ಬಯಸುವುದಿಲ್ಲ ಪ್ರಿಯರೇ. ಆದರೆ ಸೈತಾನನು ನಾವು ಕುಡಿದು ಜಗಳ ಮಾಡಬೇಕು, ಕೆಟ್ಟು ಹೋಗ್ಬೇಕು, ವ್ಯಭಿಚಾರ ಮಾಡಬೇಕು, ಸುಳ್ಳು ಹೇಳ್ಬೇಕು, ಮೋಸ ಮಾಡಬೇಕು, ಏನೇ ಮಾಡಿದ್ರು ಅವನಿಗೆ ಚಿಂತೆ ಇಲ್ಲ. ಅದನ್ನ ಇನ್ನೂ ಅಧಿಕವಾಗಿ ಜನರ ಕೈಯಲ್ಲಿ ಮಾಡಿಸ್ತಾನೆ ಪ್ರಿಯರೇ. ಯಾಕಂದ್ರೆ ಮನುಷ್ಯರ ಆತ್ಮನ ಕುರಿತು ಅಥವಾ ಮನುಷ್ಯರನ್ನು ಕುರಿತು ಅವನಿಗೆ ಕಿಂತಿಷ್ಟು ಚಿಂತೆ ಎಂಬತಕ್ಕಂಥದ್ದಿಲ್ಲ. ಯಾಕಂದ್ರೆ ಅವನ ಕಟಕ, ಕಠೋರಿ ಅವನು, ಕ್ರೂರಿ ಅವನು. ಅವನು ಮನುಷ್ಯರನ್ನು ಹಾಳು ಮಾಡೋದಕ್ಕಾಗಿ ಈ ಭೂಮಿಯಲ್ಲಿ ದಬ್ಬಲ್ಪಟ್ಟವನು. ಅದರಿಂದ ಪ್ರಿಯ ದೇವ ಜನರೇ, ದೇವರ ಮುಂದೆ ಅವನ ಆಟಗಳು ನಡೆಯೋದ್ರಿಂದ ದೇವರ ಮಕ್ಕಳಾದ ಮನುಷ್ಯರ ಮುಂದೆ ಅವನ ಆಟಗಳನ್ನ ತೋರಿಸೋಕೆ ಬರ್ತಿದ್ದಾನೆ ಪ್ರಿಯರೇ. ಹೇಗಾದ್ರೂ ಮಾಡಿ ದೇವರ ಮಕ್ಕಳಿಂದ ತಂದೆಯಾದ ದೇವರಿಗೂ ಮಕ್ಕಳಿಗೂ ಇರುವಂತ ಸಂಬಂಧವನ್ನು ಹೇಗಾದ್ರೂ ಮಾಡಿ ಮುರಿಬೇಕೆಂಬುದಾಗಿ ಅನೇಕ ದುರಾಲೋಚನೆಗಳನ್ನ ಮನುಷ್ಯರಲ್ಲಿ ತಂದಾಕಿ ಮನುಷ್ಯರು ತಾವಾಗೆ ಕೆಟ್ಟು ಹೋಗುವಾಗೆ ಮಾಡ್ತಿದ್ದಾನೆ ಪ್ರಿಯರೇ. ಆದರೆ ನಮ್ಮ ದೇವರು ನಮ್ಮನ್ನ ಸಮೃದ್ಧಿಯಾಗಿ ನೋಡೋದಕ್ಕೆ ಇಷ್ಟಪಡ್ತಾನೆ. ಸೈತಾನನು ನಾವು ಕೆಟ್ಟು ಹೋಗೋದಕ್ಕೆ ಇಷ್ಟಪಡ್ತಾನೆ. ನಾವು ದಿನದಿಂದ ದಿನಕ್ಕೆ ಅಭಿವೃದ್ಧಿ ಹೊಂದಬೇಕು, ನಮ್ಮ ಜೀವಿತ ಸ್ಥಿರಕಾಲ ಇರಬೇಕೆಂಬುದಾಗಿ ನಮ್ಮ ದೇವರು ಬಯಸ್ತಾನೆ ಪ್ರಿಯರೇ. ಆದರೆ ಸೈತಾನನು ಅದು ಕೆಟ್ಟು ಹೋಗ್ಬೇಕು, ನರಳಬೇಕು, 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 ನರಕದ ವೇದನೆ ಅನುಭವಿಸ್ಬೇಕೆಂಬುದಾಗಿ ಸೈತಾನ ಬಯಸ್ತಾನೆ ಪ್ರಿಯರೇ. ಪ್ರಿಯ ದೇವ ಜನರೇ, ದೇವರಿಗೂ ದೆವ್ವಕ್ಕೂ ಇರೋ ವ್ಯತ್ಯಾಸ ಇಲ್ಲಿ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತದೆ ಪ್ರಿಯರೇ.
ದೇವರ ಉದ್ದೇಶ ಬೇರೆ, ದೆವ್ವಗಳ ಉದ್ದೇಶ ಬೇರೆ, ಸೈತಾನನ ಉದ್ದೇಶ ಬೇರೆ ಆಗಿದೆ ಪ್ರಿಯರೇ. ಅದರಿಂದ ಪ್ರಿಯ ದೇವಜನರೇ, ಎಚ್ಚರ ವಹಿಸೋಣ. ಒಳ್ಳೆ ಕುರುಬನನ್ನು ನಾವು ಹಿಡಿದುಕೊಳ್ಳೋಣ. ಒಳ್ಳೆ ಕುರುಬನ ಬಳಿಯಲ್ಲಿ ನಾವು ಬರೋಣ. ಯಾಕಂದ್ರೆ ದೇವರ ವಾಕ್ಯ ಹೇಳ್ತದೆ, ನಾನೇ ಒಳ್ಳೆ ಕುರುಬನೆಂದಾಗಿ. ಆತನು ಒಳ್ಳೆ ಕುರುಬನು, ಆತನ ಜೀವವುಳ್ಳ ಕುರುಬನು, ಆ ಜೀವವನ್ನು ಕೊಡೋದಕ್ಕಾಗಿಯೇ ಬಂದಂತ ಕುರುಬನು ಪ್ರಿಯರೇ. ಅದರಿಂದ ಪ್ರಿಯ ದೇವಜನರೇ, ಈ ಕುರುಬನು ನಮ್ಮ ಜೊತೆಲಿ ಇರೋದ್ರಿಂದ ನಾವು ಭಯಪಡಬೇಕೇ ಇಲ್ಲ. ಯಾಕಂದ್ರೆ ಸಮೃದ್ಧಿಯಾದ ಜೀವಿತ ಅದನ್ನು ಕೊಡ್ಲಿಕ್ಕೆ ಬಂದಿದ್ದಾನೆ. ಆ ಕುರುಬನ ಬಳಿಯಲ್ಲಿ ನಮ್ಮ ಆತ್ಮನ ಒಪ್ಪಿಸಿಕೊಟ್ಟು ಜೀವವನ್ನು ಪಡೆದುಕೊಳ್ಳೋಣ, ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನು ಪರಮ ಪವಿತ್ರ ಅಂತ ನನ್ನ ಯೇಸು ಸ್ವಾಮಿ, ಈ ಒಂದು ಸಮಯಕ್ಕಾಗಿ ನಿಮಗೆ ಸ್ತೋತ್ರ ಕರ್ತನೆ. ರಕ್ಷಕ, ನೀವು ಈ ಲೋಕಕ್ಕೆ ಬಂದ ಉದ್ದೇಶ ಕರ್ತನೆ, ನಾವು ಕೆಟ್ಟು ಹೋಗ್ಬಾರ್ದು, ನಾವು ನಾಶವಾಗಬಾರ್ದು, ನಾವು ನರಕಕ್ಕೆ ಹೋಗ್ಬಾರ್ದು, ನಾವು ನಿತ್ಯ ಜೀವನ ಪಡೆದುಕೊಳ್ಳಬೇಕು, ನಿರಂತರವಾಗಿ ಜೀವಿಸಬೇಕು, ಸಂತೋಷವಾಗಿ ಜೀವಿಸಬೇಕು, ನೆಮ್ಮದಿಯಾಗಿ ಜೀವಿಸಬೇಕು, ಕೊರತೆ ಇಲ್ಲದವರಾಗಿ ಜೀವಿಸಬೇಕೆಂಬ ಉದ್ದೇಶದಿಂದ ಕರ್ತನೆ ನಮ್ಮನ್ನ ಕರ್ತನೆ ನೀವು ಪ್ರೀತಿಸಿದಕ್ಕಾಗಿ ನಿಮ್ಮ ಸ್ತೋತ್ರ ಸ್ವಾಮಿ. ನಮಗೆ ಜೀವವನ್ನು ಕೊಟ್ಟಿದ್ದಕ್ಕಾಗಿ ನಿಮ್ಮ ಸ್ತೋತ್ರ ಸ್ವಾಮಿ. ಕರ್ತನೆ, ಈ ಒಂದು ಸಮಯದಲ್ಲಿ ಸ್ವಾಮಿ, ಯಾರೆಲ್ಲ ಈ ವಾಕ್ಯವನ್ನು ಕೇಳಿಸಿಕೊಳ್ತಾರೆ ಸ್ವಾಮಿ, ಅವರೆಲ್ಲರ ಜೊತೆಲಿ ಮಾತನಾಡ್ರಿ ಕರ್ತನೆ, ವಿಶೇಷವಾಗಿ ಮಾತನಾಡ್ರಿ ಕರ್ತನೆ. ರಕ್ಷಕ, ನೀವು ಮಾತನಾಡಿ ಸ್ವಾಮಿ, ಒಬ್ಬೊಬ್ಬರನ್ನು ಕರ್ತನೆ ನಿಮ್ಮ ವಾಕ್ಯದ ಅಡಿಯಲ್ಲಿ ಸಮೃದ್ಧಿ ಪಡಿಸ್ರಿ ಸ್ವಾಮಿ, ಅಭಿವೃದ್ಧಿ ಪಡಿಸ್ರಿ ಸ್ವಾಮಿ, ಜೀವವನ್ನು ಕೊಡ್ರಿ ಕರ್ತನೆ. ಅಪ್ಪ, ಸೈತಾನನ ಕ್ರಿಯೆಗಳನ್ನು ಕರ್ತನೆ ತಿಳಿದುಕೊಳ್ಳುವ ಹಾಗೆ ಸ್ವಾಮಿ ಕರ್ತನೆ ಪ್ರತಿಯೊಬ್ಬರಿಗೂ ನಿಮ್ಮ ಸತ್ಯದ ಆತ್ಮವನ್ನು ಬಿಡುಗಡೆ ಮಾಡಬೇಕಾಗಿ ಕೇಳಿಕೊಳ್ತೀನಪ್ಪ. ಈ ರಾತ್ರಿ ವೇಳೆಯಲ್ಲಿ ಸ್ವಾಮಿ ಕರ್ತನೆ, ಈ ಮುಂಚಿನ ವೇಳೆಯಲ್ಲಿ ನಮ್ಮೆಲ್ಲರೂ ನಿಮ್ಮ ಕರಲಿಗೆ ಒಪ್ಪಿಸಿ ಕೊಡ್ತೀನಿ ಅಚ್ಚ. ಆಶೀರ್ವಾದ ಮಾಡಿ ನೀವು ತಾನೇ ಮಹಿಮೆ ಹೊಂದಬೇಕಾಗಿ ಯೇಸು ಕ್ರಿಸ್ತನ ಹೆಸರಲ್ಲಿ ಬೇಡಿಕೊಳ್ತೀನಿ ಜೀವವುಳ್ಳ ತಂದೆ. ಆಮೇನ್, ಆಮೇನ್. Praise the Lord. God bless you. ನಿಮ್ಮನ್ನು ದೇವರು ಈ ದಿನವೇ ಪೂರ್ತಿ ಆಶೀರ್ವಾದ ಮಾಡಲಿ. ಈ ವಾಕ್ಯವನ್ನು ಇನ್ನೂ ಹೆಚ್ಚಾಗಿ ನೀವು ಧ್ಯಾನ ಮಾಡ್ರಿ. ಆಮೇನ್.